Hi, good morning. Mirchi Paaru ಚಾನಲ್ಗೆ ಸುಸ್ವಾಗತ. ಹೌದು, ವ್ಲಾಗ್ ನೋಡ್ತಿದ್ರೆ ನಿಮಗೂ ಅನಿಸಿರುತ್ತೆ, ಇದು ನನ್ನ ಡೆಲಿವರಿ ಡೇಟ್ ದಿನ. ಹಾಸ್ಪಿಟಲ್ಗೆ ಬಂದ್ವಿ. ಚೆಕ್ ಮಾಡಿದಾಗ ಡಾಕ್ಟ್ರ್ ಹೇಳಿದ್ರು ಡೈಲ್ಯೂಟ್ ಆಗಿದೆ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ. ಸೊ ಇಮಿಡಿಯೇಟ್ ಅಡ್ಮಿಟ್ ಆದೆ. 1.5 ಅವರ್ ಆದಮೇಲೆ ಲಕ್ಕಿ ನಮ್ಮ ಲೈಫಿಗೆ ಬಂದ. ತುಂಬ ಖುಷಿ ಕ್ಷಣ ಅದು. ಇದು ನನ್ನ ಡೆಲಿವರಿ ರೂಮು ನೋಡಿ. ನಾನು ನಮ್ಮ ಹಸ್ಬೆಂಡ್ ಎಷ್ಟು ಖುಷಿಯಾಗಿದ್ದೀವಿ ಅಂತ. ನಾನೇ ಸ್ಟ್ರಾಂಗ್ ಆಗಿದ್ದೆ, ನಮ್ಮ ಹಸ್ಬೆಂಡ್ ತುಂಬ ಹತ್ಕೊಂಡ್ರು. ಎಷ್ಟು ನೋವು ತಿಂದೂ ನನಗೆ ಅಷ್ಟು ಖುಷಿ ಆಗ್ತಿದೆ ಅಂತ ನನಗೆ ಈ ವಿಡಿಯೋ ನೋಡಿದಾಗೆಲ್ಲ ನೆನಪಾಗ್ತಾ ಇರುತ್ತೆ. ನನ್ನ ನೋವೆಲ್ಲ ಎಲ್ಲೋಯ್ತು, ಅಷ್ಟೊಂದು ನೋವು ತಿನ್ನಲ್ಲ ಅಂತ. ನೋಡಿರಿ, ಇದರಲ್ಲಿ ನಮ್ಮ ಹಸ್ಬೆಂಡು ಲಕ್ಕಿ ಲಕ್ಕಿ ಅಂತ ನನ್ನ ಮಗನ ಮಾತಾಡ್ಸ್ತಿದ್ದಾರೆ. ಆದರೆ ಅವ್ನು ರೆಸ್ಪಾಂಡ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನಂದರೆ, ಹುಟ್ಟಿದ ಮಕ್ಕಳು ನೋಡಿ ಎಷ್ಟು ಬೇಗ ಅಪ್ಪ ಅಮ್ಮನ ವಾಯ್ಸ್ನ ರೆಕಗ್ನೈಸ್ ಮಾಡ್ತಾರೆ ಅಂತ. ತುಂಬ ಖುಷಿಯಾಗುತ್ತೆ ಇದನ್ನು ನೋಡ್ತಾ ಇದ್ದಾಗೆಲ್ಲ, ಎಷ್ಟು ಬೇಗ ರೆಸ್ಪಾಂಡ್ ಮಾಡಿದ್ದಾನೆ ಅಂತ. ತುಂಬ ಖುಷಿಯಾಗಿ ಪಾಪು ಕಾಲಿನ ಫೋಟೋ ತೊಗೊಂಡ್ರು. ರಾತ್ರಿ ನನಗೋಸ್ಕರ ಶಿವು, ನನ್ನ ತಂಗಿಯರಿಬ್ಬರೂ ಇಲ್ಲೇ ಇರ್ತೀನಿ ಅಂತ ಹಠ ಹಿಡಿದು ನನ್ನನ್ನು ನನ್ನ ಮಗುನ ಚೆನ್ನಾಗಿ ನೋಡಿಕೊಂಡ್ರು. ಯಾಕಂದರೆ ಒನ್ ಒನ್ ಅವರ್ಗೂ ಪಾಪುಗೆ ಹಾಲು ಕುಡಿಸ್ಬೇಕಿತ್ತು, ಡಾಕ್ಟ್ರ್ ಹೇಳಿದರು. ಅದರಿಂದ ಅವ್ರು ವೇಟ್ ಮಾಡಿ ವೇಟ್ ಮಾಡಿ ನನ್ನ ಎಬ್ಬರಿಸಿ ಎಬ್ಬರಿಸಿ ಹಾಲು ಕುಡ್ಸೋಕೆ ಹೇಳ್ತಾಯಿದ್ರು. ನಾನೊಂದು 12 o'clock 12:30ವರೆಗೂ ನಿದ್ದೆ ಮಾಡಿದೆ. ಆಮೇಲೆ ನನಗೆ ಅಷ್ಟೊಂದು ನಿದ್ದೆ ಬರ್ತಾ ಇದ್ದಿಲ್ಲ. ಸೊ ನನ್ನ ತಂಗಿಯರು ಮಲ್ಕೊಳ್ಳಿ ಅಂತ ಹೇಳಿದ್ರೆ ನನ್ನ ಚಿಕ್ಕ ತಂಗಿ ಮಾತ್ರ ಮಲ್ಕೊಂಡೇ ಇಲ್ಲ, ಕೊನೆಗೂ ನೋಡ್ಕೊತಾನೇ ಇದ್ಲು. ಅವಳು ನಾನು ಚೆನ್ನಾಗಿ ಮಾತಾಡ್ತಾ ಇದ್ವಿ, ರೆಸ್ಟ್ ಅಂತೂ ಮಾಡಿಲ್ಲ. ಹಾಗೂ ಹೀಗೂ ಬೆಳಗಾಯಿತು. ಮಧ್ಯಾಹ್ನದೊಳಗೆ ನಿಮ್ಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ರು ಡಾಕ್ಟ್ರು. ಬಟ್ ಪಾಪುಗೆ ಒಂದು ಇಂಜೆಕ್ಷನ್ ಹಾಕ್ಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಈವ್ನಿಂಗೇ ಡಿಸ್ಚಾರ್ಜ್ ಆಗಿದ್ದು. ಅಷ್ಟರಲ್ಲಿ ಅವ್ರ ಅಜ್ಜಿದ್ರು ಬಂದಿದ್ದರು ನೋಡೋಕ್ಕೆ ಮಗುನ. ಆಮೇಲೆ ಓನರ್ ಆಂಟಿ ಬಂದು ಗಿಫ್ಟ್ ಕೊಟ್ಟು ಹೊರ್ಟೋದ್ರು. ನನ್ನ ಮಗು ನೋಡಿ ಎಷ್ಟು ಕ್ಯೂಟಾಗಿದ್ದಾನೆ ಅಂತ. ಅವೆಲ್ಲ ಕಣ್ಣಾಡಿಸ್ತಿದ್ದ, ಕಣ್ಣೆಲ್ಲ ಬಿಟ್ಟಿದ್ದ, ಸ್ನಾನ ಮಾಡಿಸ್ಕೊಟ್ಟಿರೋದು. ಈ ಥರ ಕಾಣಿಸ್ತಿದ್ದಾನೆ. ಫಸ್ಟ್ ಪಿಕ್ ಲಕ್ಕಿದು. ಅವರಪ್ಪನ ಜೊತೆ, ನನ್ನ ಜೊತೆ, ಅವ್ರ ಮಾವ ಜೊತೆ, ಅವರ ಚಿಕ್ಕಿ ಜೊತೆ, ಚಿಕ್ಕ ಚಿಕ್ಕಿ ಜೊತೆ, ಅಪ್ಪ ಅಮ್ಮನ ಜೊತೆ. ಇದು ಲಕ್ಕಿದು ಕ್ಯೂಟ್ ಪಿಕ್ಸ್ ಅನ್ಸತ್ತಲ್ವ? ಫಸ್ಟ್ ಪಿಕ್ಸ್ ಇವೆ ಲೆಕ್ಕಕ್ಕೆ. ನನ್ನ ಫ್ರೆಂಡ್ ಇದು. ಅವ್ನ ಪುಟ್ಟ ಪುಟ್ಟ ಕೈ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗ್ತಿರೋ ಮೂಮೆಂಟ್ ಇದು. ಸೊ ಡಿಸ್ಚಾರ್ಜ್ ಆಗಬೇಕಾದ್ರೆ ಇವರು ಬಿಲ್ ಪೇ ಮಾಡಿಬಿಟ್ಟು ಸೆಟಲ್ ಮಾಡಿ ಬಂದರು. ಮನೆ ಕರ್ಕೊಂಬಂದರು ಸೀದಾ. ನಮ್ಮಮ್ಮ ಸಿಂಪಲಾಗಿ ಆರತಿ ಎತ್ತಿ ಮನೆ ಒಳಗೆ ಸೇರಿಸ್ಕೊಂಡ್ರು. ಅವಾಗ ಎಲ್ಲರೂ ಹೇಳ್ತಾಯಿದ್ರು, ತುಂಬ ಕ್ಯೂಟಾಗಿದ್ದಾನೆ ಮಗ, ತುಂಬ ಕ್ಯೂಟಾಗಿದ್ದಾನೆ ಅಂತ. ನನಗಂತೂ ತುಂಬ ಖುಷಿಯಾಗಿತ್ತು. ಹೇಗಿದೆ ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ, ನನ್ನ ಮಗ ಹೇಗಿದ್ದಾನೆ ಅಂತಲೂ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಲೈಫಲ್ಲಿ ಈ ಥರ ಬೆಸ್ಟ್ ಮೆಮೊರೀಸ್ನ ಕ್ರಿಯೇಟ್ ಮಾಡಿರೋ ಪರ್ಸನ್ನ ಟ್ಯಾಗ್ ಮಾಡಿ. ಜೊತೆಗೆ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಫುಲ್ ಡೆಲಿವರಿ ಡೀಟೇಲ್ನ ನಾನು ನಿಮ್ಗೆ ಹೇಳ್ತೀನಿ, ಏನಾಯಿತು ಹೇಗಾಯಿತು ಅಂತ. ಮತ್ತು ಲೈಫಲ್ಲಿ ಎಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನು ಖುಷಿಯಾಗಿ ಎಂಜಾಯ್ ಮಾಡೋದನ್ನ ಕಲೀರಿ. ಯಾಕಂದರೆ ಲೈಫಲ್ಲಿ ಖುಷಿಗಿಂತ ಬೇರೆ ಏನೂ ಇಲ್ಲ. ದುಃಖ, ಕಷ್ಟ, ತೊಂದರೆಗಳು ಇವತ್ತಿಲ್ಲ ನಾಳೆ ಹೋಗತ್ತೆ. ಬಟ್ ಚಿಕ್ಕ ಚಿಕ್ಕ ವಿಷಯನ ಎಂಜಾಯ್ ಮಾಡಿದಾಗ ನಮಗೆಲ್ಲ ಕಷ್ಟಗಳು ಚಿಕ್ಕದಾಗೆ ಅನಿಸುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಎಷ್ಟೇ ನೋವಿದ್ರೂ ಎಷ್ಟು ಖುಷಿಯಾಗಿದ್ದೀನಿ ನೀವೇ ನೋಡ್ತಿರ್ಬೋದು. ನಡೆಯೋಕ್ಕೂ ಆಗಲ್ಲ, ತುಂಬ ಪೇಯ್ನ್ ಇತ್ತು. ಬಟ್ ಆದ್ರೂ ಇಷ್ಟೊಂದು ಖುಷಿ ಕೊಡೋಕ್ಕೆ ನನ್ನ ಮಗ ಬಂದಿದ್ದಾನೆ. ಇಬ್ಬರಿದ್ದವರು ಮೂರು ಜನ ಆಗಿದ್ವಿ, ಚಿಕ್ಕದಾಗಿ ಕ್ಯೂಟ್ ಫ್ಯಾಮಿಲಿ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್ ಬಾಯ್.